ರೀ, ನಾನು ಅಂಗಡಿವರೆಗೂ ಹೋಗ್ಬರ್ಬೇಕು, ಹೋಗ್ಬರ್ತೀನಿ.
ಆ
ನನ್ ಸ್ಟೂಡೆಂಟ್ ಬರ್ತಾಳೆ, ಅವಳನ್ನ ಕೂರ್ಸಿ ಓದಿಸ್ರಿ.
ಹ್ಞೂ ಆಯ್ತಮ್ಮ.
ನಾನು ಹೋಗ್ಬರ್ತೀನಿ.
ಹ್ಞೂ
ಸರ್, ಸರ್.
ಒಳಗಡೆ ಬಾಮ್ಮ, ಮೇಡಮ್ ಪಕ್ಕದಲ್ಲೇ ಅಂಗಡಿಗೆ ಹೋಗಿದ್ದಾರೆ, ಸ್ವಲ್ಪ ಹೊತ್ತಲ್ಲಿ ಬಂದ್ಬಿಡ್ತಾರೆ. ನೀನು ಒಳಗಡೆ ಬಂದು ಕೂತ್ಕೊಂಡು ಓದು.
ಹಾಂ, ಓಕೆ ಸರ್.
ಹ್ಞೂ ಹ್ಞೂ ನೀನು ಬುಕ್ ಎತ್ಕೊಂಡು ಓದು, ಏನಾದರೂ ಡೌಟ್ ಬಂದರೆ ನನ್ನೇ ಕೇಳು, ಸರಿನಾ?
ಹಾಂ, ಓಕೆ ಸರ್.
ಒಂದು, ಎರಡು, ಇದು ಸಾಕು. ಹ್ಞೂ ಚೆನ್ನಾಗಿ ಕಲ್ಸೋಣ. ಹ್ಞೂ ತಗೊಳಮ್ಮ, ಜ್ಯೂಸ್ ಕುಡಿ.
ಬೇಡ ಸರ್, ಪರವಾಗಿಲ್ಲ.
ಅಮ್ಮ ಕುಡಿಯಮ್ಮ, ನೀನು ಜ್ಯೂಸ್ ಕುಡಿಯೋದಕ್ಕೆ ಕಾಸೇನು ಕೇಳಲ್ಲ, ಕುಡಿ.
ಹ್ಞೂ, ಸರಿ.
ಅಮ್ಮ ಕುಡಿಯಮ್ಮ, ಕೂಲಿಂಗ್ ಹೋಗ್ಬಿಡುತ್ತೆ.
ಹ್ಞೂ ಹ್ಞೂ ಹ್ಞೂ
ಹಾಂ ಹಾಂ ಯಾರು ಇರ್ಬೋದು? ಹ್ಞೂ
ಹ್ಞೂ. ಇವತ್ತಂತ ನೋಡಿ ಅಂಗಡಿಯಲ್ಲಿ ತುಂಬಾ ರಶ್ ರೀ, ಅದಕ್ಕೆ ಬರೋದಕ್ಕೆ ಲೇಟ್ ಆಯ್ತ್ರಿ.
ಹಾಂ
ಅದಿರ್ಲಿ, ನನ್ ಸ್ಟೂಡೆಂಟ್ ಬಂದ್ಲಾ?
ಹಾಂ
ಆ, ಎಲ್ಲ ಅವಳು?
ಹಾಂ ಬಂದ್ಲು. ಹಾಂ
ಅಯ್ಯಯ್ಯೋ!
ಹಾಂ
ಅರ್ಚನಾ, ಅರ್ಚನಾ, ಏನಾಯ್ತು? ಏನಾಯ್ತಮ್ಮ? ಅರ್ಚನಾ, ಅಯ್ಯಯ್ಯೋ ರೀ, ಏನ್ರೀ ಮಾಡಿದ್ರಿ ಇವಳ್ನ?
ಏ ನಾನೇನೂ ಮಾಡಲಿಲ್ಲ.
ಅಯ್ಯೋ ಅರ್ಚನಾ, ಏನ್ರಿ ಬೊಂಬೆ ಥರ ಹಾಗ್ ನಿಂತ್ಕೊಂಡ್ ನೋಡ್ತಿದೀರಾ? ಅವಳ್ಗೇನಾಯ್ತು ಅಂತ ಫಸ್ಟ್ ನೋಡ್ರಿ. ಅರ್ಚನಾ, ಅ, ಅವ್ಳಿಗೆ ಕುಡಿಯಕ್ ಏನ್ ಕೊಟ್ರಿ? ನಿಮ್ಮನ್ನೇ ಕೇಳ್ತಿದೀನಿ, ಏನ್ ಕೊಟ್ರಿ?
ಅದು ಕೂಲ್ ಡ್ರಿಂಕ್ಸಲ್ಲಿ ಟ್ಯಾಬ್ಲೆಟ್ಸ್ ಹಾಕಿ ಕೊಟ್ಟೆ.
ಹಾ? ಶೋ, ಅರ್ಚನಾ, ನಿಮ್ಗೆ ಬುದ್ಧಿ ಇದ್ಯೇನ್ರಿ? ಈ ಹುಡ್ಗಿಗೇನಾದ್ರೂ ಆದ್ರೆ ನಮ್ ಸ್ಥಿತಿ ಏನಾಗತ್ತೆ ಅಂತ ಗೊತ್ತಾ ನಿಮ್ಗೆ? ಅರ್ಚನಾ, ಅಮ್ಮ ಅರ್ಚನಾ, ಅರ್ಚನಾ, ಈ ಹುಡ್ಗಿ ಎಷ್ಟೊತ್ತಿಂದ ಹೀಗಿದಾಳ್ರಿ? ಅರ್ಚನಾ, ಅರ್ಚನಾ ಎದ್ದೋಳಮ್ಮ. ಅರ್ಚನಾ, ಇಲ್ನೋಡು. ಏನಮ್ಮ?
ಮೇಡಮ್, ನನಗೆ ಬಂದು.
ಏನಾಯ್ತಮ್ಮ ನಿನಗೆ? ಅಯ್ಯೋ, ಏನೂ ಇಲ್ಲಮ್ಮ, ಸ್ವಲ್ಪ ಟಯರ್ಡಲ್ಲಿ ತಲೆ ಸುತ್ತ ಬಿದ್ದಿದ್ಯಾ, ಇನ್ನೇನೂ ಇಲ್ಲ. ಸರಿಮಾ, ಮೆತ್ತಗೆದ್ದೋಳು. ಸರಿಮಾ, ನೀನ್ ಮನೆಗೆ ಹೋಗ್ಬಿಟ್ಟು ಸ್ವಲ್ಪ ರೆಸ್ಟ್ ತಗೋ. ನಾಳೆ ನೀನ್ ಟ್ಯೂಷನ್ಗೆ ಬಂದ್ರೆ ಸಾಕು. ಹ್ಮ್, ಸರಿ ರೀ ಮ್ಯಾಮ್. ಸರಿ, ಹೊರಡು. ನೋಡಿ, ಮೆಲ್ಲಗೆ. ನಿಮಗೆ ಬುದ್ಧಿ ಇದೆಯೋ ಇಲ್ವೋ?
ಹಾಂ.
ಎಂಥ ಕೆಲ್ಸ ಮಾಡಿಟ್ಬಿಟ್ರಿ. ನೀವಿಂಥ ಕೆಲ್ಸ ಮಾಡ್ತೀರಾ ಅಂತ ಕನ್ಸಲ್ಲೂ ಅನ್ಕೊಂಡಿರ್ಲಿಲ್ಲ. ಚಿಚಿ, ಚಿಕ್ಕ ಹುಡ್ಗಿನ ಹೋಗಿ ಏನೋ ಮಾಡಕ್ಕಿದ್ರಲ್ಲ. ಇಂಥ ಒಂದ್ ಮನೇಲಿ ನಾನ್ ಯಾವತ್ತಿಗೂ ಇರಲ್ಲ. ನಾನು ನಮ್ಮಮ್ಮನ್ ಮನೆಗೆ ಹೋಗ್ತೀನಿ. ಛೀ!
ಅಸ್ಮಿತಾ, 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 ನಾನು ಹೇಳೋದು ಕೇಳು.